ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೆಯ ಅನುಭವ ಮಂಟಪ ಅಂದರೆ ಪ್ರಜಾಪ್ರಭುತ್ವ, ಪಾರ್ಲಿಮೆಂಟ್. ಆ ಮೂಲಕ ಸರ್ವ ಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ, ಜೀವಗಳಲ್ಲಿಯೇ ದೇವರನ್ನು ಕಾಣುವ ಸಲುವಾಗಿ ಲಿಂಗ ಆಯತ ಧರ್ಮಸ್ಥಾಪಕರು ಮಹಾತ್ಮ ಬಸವಣ್ಣನವರನ್ನು, ಅದಕ್ಕೆ ನಾವು ಹೇಳುತ್ತೇವೆ ವಿಶ್ವ ಸಂವಿಧಾನ. ಭಾರತ ಸಂವಿಧಾನದಲ್ಲಿ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು ಮಹಿಳಾ ಲೋಕಕ್ಕೆ ಆತ್ಮ ಬಲವನ್ನು ತುಂಬಿರ್ತಕ್ಕಂಥ ಉಡುತಡಿ ಶಿವಮೊಗ್ಗ ಜಿಲ್ಲೆಯಿಂದ ಬಸವ ಕಲ್ಯಾಣದ ಅನುಭವ ಮಂಟಪಕ್ಕೆ ಬಂದು ಒಂದು ಜ್ಞಾನದ ಜ್ಯೋತಿಯನ್ನು ನಮ್ಮೆಲ್ಲರ ವಚನಗಳ ಮೂಲಕ ಕೊಟ್ಟಿರ್ತಕ್ಕಂತಹ ವಿಶ್ವ ಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಇಡೀ ಭಾರತ ಅಷ್ಟೆಲ್ಲ, ಜಗತ್ತಿನ ಎಲ್ಲ ಬುದ್ಧ ಬಸವ ಅಂಬೇಡ್ಕರ್ ಎಲ್ಲ ಅಭಿಮಾನಿಗಳೆಲ್ಲರಿಗೂ ಈ ಮುಂಜಾನೆಯ ಶರಣು. ಇವಾಗ ಒಂದು ಅಲ್ಲಮ ಪ್ರಭುರವರ ವಚನ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಎಲ್ಲ ಈ ಜಗಕ್ಕೆ ಇಕ್ಕಿದ ವಿಧಿ, ಇವೆಲ್ಲ ಈ ಜಗಕ್ಕೆ ಇಕ್ಕಿದ ವಿಧಿ. ನಿಮ್ಮ ಒಡವೆ ಎಂಬುದು ಜ್ಞಾನದ ರತ್ನ. ಇಂತಪ್ಪ ಈ ದಿವ್ಯ ರತ್ನವ ಕೆಡಗುಡದೆ ನೀನು ಅಲಂಕರಿಸಿದೆ ಆದರೆ ನಮ್ಮ ಈ ಗುಹೇಶ್ವರ ಲಿಂಗದಲ್ಲಿ, ನಮ್ಮ ಈ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಬಿಟ್ಟು ಶ್ರೀಮಂತರಿಲ್ಲ ಕಾಣ ಎಲೇ ಮನವೇ, ಎಲೇ ಮನವೇ. ಅನುಭವ ಮಂಟಪದಲ್ಲಿ ಅಣ್ಣ ಬಸವಣ್ಣನವರು ಕೆಳಗೆ ಬಿದ್ದವರನ್ನ, ಶೋಷಣೆಗೆ ಒಳಗಾದವರನ್ನ, ತುಳಿತಕ್ಕೆ ಒಳಗಾದವರನ್ನ, ಏನು ಇವರೆಲ್ಲರನ್ನ ಅಪ್ಪ ಬಪ್ಪ ಎಂದು ಅಯ್ಯ ಎಂದು ಅಪ್ಪಿಕೊಂಡು ಒಪ್ಪಿಕೊಂಡು ತನ್ನಂತೆ ಮಾಡಿಕೊಂಡಿದ್ದ ಇತಿಹಾಸ ಬಸವ ಕಲ್ಯಾಣದು. ಅದಕ್ಕೆ ಅನುಭವ ಮಂಟಪದ ಅಧ್ಯಕ್ಷರು ಅಲ್ಲಮ ಪ್ರಭುರವರು ನಟವರ ಎಂತಕ್ಕಂಥ ವರ್ಗದವರು. ಅವರನ್ನು ಅನುಭವ ಮಂಟಪದ ಅಧ್ಯಕ್ಷ ಸ್ಥಾನಕ್ಕೆ ಕೂಡಿಸಿದ ಕೀರ್ತಿ ವಿಶ್ವಗುರು ಬಸವಣ್ಣನವರಿಗೆ ಸಲ್ಲುತ್ತದೆ. ಇನ್ನೊಂದು ಬಸವಣ್ಣನವರ ವಚನ.
ಅರ್ಥರೇಖೆ ಇದ್ದಲ್ಲಿ ಫಲವೇನಯ್ಯ, ಆಯುಷ್ಯ ರೇಖೆವಿಲ್ಲದ ನಕ್ಕರ. ಹಂದೆಯ ಕೈಯಲ್ಲಿ ಚಂದ್ರ ಆಯುಧವಿದ್ದಲ್ಲಿ ಫಲವೇನು? ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು? ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ನಮ್ಮ ಕೂಡಲ ಸಂಗನ ಶರಣರನ್ನ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು? ನಮ್ಮ ಕೂಡಲ ಸಂಗನ ಶರಣರನ್ನ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು? ಶಿವಪಥವನ್ನ ಅರಿಯದ ನಕ್ಕರ. ಈ ಬಸವಣ್ಣನವರ ವಚನ ಮತ್ತು ಅಲ್ಲಮಪ್ರಭುರವರ ಈ ಎರಡು ವಚನಗಳು ನಾವು ಇವತ್ತ ಆತ್ಮ ಅವಲೋಕನ ಮಾಡಿಕೊಳ್ಳಬೇಕಾಗಿದೆ. ಅದು ಬಸವನಾಡು, ಶರಣರ ನಾಡು, ಅನುಭವ ಮಂಟಪದ ಈ ಕಲ್ಯಾಣದಲ್ಲಿ ಬರ್ತಕ್ಕಂಥವ್ರು ಯಾರೇ ಇರಲಿ, ನಾ ದೊಡ್ಡವ ನೀ ದೊಡ್ಡವ, ನಾ ಮೇಲು ನೀ ಕೇಳು, ಈ ಎಲ್ಲ ಒಂದು ಅಹಂಕಾರವನ್ನು ಆ ಕಲ್ಯಾಣದಿಂದ ಒಂದು 100 ಕಿಲೋಮೀಟರ್ ಆ ಕಡೆನೇ ಬಿಟ್ಟು ಬರಬೇಕಾಗಿತ್ತು. ಅಂತಹ ಒಂದು ದಿನ ಈ ಕಲ್ಯಾಣದಲ್ಲಿ 12ನೇ ಶತಮಾನದಲ್ಲಿ ನಡೆದು ಹೋಗಿದೆ. ಅಕ್ಕ ಮಹಾದೇವಿರವರ ವಚನಗಳಲ್ಲೇ ಇದೆ ಇದು. ಈ ಬಸವ ಕಲ್ಯಾಣ 12ನೇ ಶತಮಾನದಲ್ಲಿ ಹೇಗಿತ್ತಂದರೆ, ಆಶೆ, ಆಮಿಷ, ಹರುಷ, ವಿಷಯಾದಿಗಳು ಎಲ್ಲವನ್ನು ಒಳಗಿನಿಂದ ತೆಗೆದು ಹಾಕಿ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಬಸವಣ್ಣನವರಂತೆ ಬಾಗಿದ ತಲೆ ಮುಗಿದ ಕೈಲಿಂದ ಈ ಬಸವನಾಡಿಗೆ ಬರಬೇಕಾಗಿತ್ತು. ಯಾರು ಯಾರು ನಾನು ದೊಡ್ಡವನಿದ್ದೀನಿ, ನಾನು ಎಲ್ಲರನ್ನ ಜ್ಞಾನ ಕೊಡ್ತೀನಿ ಎಂದು ಹೇಳ್ತಕ್ಕಂಥವ್ರು ಯಾರೇ ಇರಲಿ, ಅವರೆಲ್ಲರೂ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರನ್ನು ಧರ್ಮದ ಗುರು ಎಂದು ಒಪ್ಪಿಕೊಂಡಿದ್ದಾರೆ. ಕಾಶ್ಮೀರದ ರಾಜ, ಅಫ್ಘಾನಿಸ್ತಾನದ ಮರುಳಶಂಕರ ದೇವ ಮುಸ್ಲಿಂ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರವರು, ಮಡಿವಾಳ ಮಾಚಿ ತಂದೆರವರು, ಸಿದ್ದರಾಮೇಶ್ವರರು, ಎಲ್ಲ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಲಿಂಗಾಯತ ಧರ್ಮದಲ್ಲಿ ಯಾರೂ ಮೇಲಿಲ್ಲ, ಯಾರೂ ಕೀಳಿಲ್ಲ, ಎಲ್ಲರೂ ಸರಿ ಸಮಾನರು. ಜ್ಯೋತಿ ಮುಟ್ಟಿ ಜ್ಯೋತಿ ಬೆಳಗಿದರು. ಬಸವಣ್ಣನವರ ಹತ್ತಿರ ಬಂದವರೆಲ್ಲರೂ ಕಳ್ಳರು, ಸುಳ್ಳರು, ಮೋಸಗಾರರು, ವಂಚಕರು.
ಅದೇ ಕ್ಷಣದಲ್ಲಿ ಬದಲಾವಣೆ ಆಗಿರ್ತಕ್ಕಂಥ ನಾಡು ನಮ್ಮ ಬಸವ ನಾಡು, Basava Kalyan. ಮಹಾರಾಷ್ಟ್ರ ಆವಾಗಿನ ಕಾಲದಲ್ಲಿ ಉರಿಲಿಂಗ ಪೆದ್ದಿ ಬಸವಣ್ಣನವರ ಮನೆಯನ್ನು ಕಳ್ಳತನ ಮಾಡಲು ಬಂದಿದ್ರಂತೆ. ಇದು ಇತಿಹಾಸವಿದೆ. ಅವರ ಮನೆಯಲ್ಲಿ ಏನೂ ಇದ್ದಿಲ್ಲ. ನೀಲಗಂಗಾ ಈ ಪಟ್ಟಭದ್ರ ಹಿತಾಸಕ್ತಿಗಳು ಬಸವಣ್ಣನವರ ಇಬ್ಬರು ಹೆಂಡರಿಯನ್ನು ತೋರಿಸಿದ್ದಾರೆ. ಬಸವಣ್ಣನವರ ಹೆಸರಿನ ಮೇಲೆ ಎತ್ತನ್ನು ಮಾಡಿ ಬಸವಣ್ಣನ ಗುಡಿಯಲ್ಲಿ ಎತ್ತಿನ ಮೂರ್ತಿ ಇಟ್ಟಿದ್ದಾರೆ. ಏನೆಲ್ಲ ಸುಳ್ಳು ಮಾಡಿ ಮತ್ತೆ ವಚನಗಳನ್ನು ಕಲಬೆರಕೆ ಮಾಡ್ತಕ್ಕಂಥ ಮಹಾಪಾಪಿಗಳೇ, ತಾವೆಲ್ಲರೂ ಬದಲಾವಣೆ ಆಗಿರೆಂದು ನನ್ನ ಈ ವಿಡಿಯೋ ಮೂಲಕ ವಿನಂತಿಸಿಕೊಳ್ತೇನೆ. ಆದರೆ ಆ ಕಳ್ಳ ಏನು ಸಿಗಲಾರದು ಹೋದಾಗ ಬಸವಣ್ಣನವರ ಪತ್ನಿಯ ಕಿವಿಯಲ್ಲಿ ಸ್ವಲ್ಪ ಏನೋ ಬಂಗಾರ ಇದ್ದರೆ ಅದೇ ತೆಗೆದುಕೊಳ್ತಾ ಇದ್ದಾಗ ಕಳ್ಳ ಕಳ್ಳ ಅಂದು ನೀಲಗಂಗಾರವರು ಹೇಳಿದಾಗ ಬಸವಣ್ಣವರು ಹೇಳುತ್ತಾರೆ, ಯಾಕಪ್ಪ ಅಷ್ಟೆಲ್ಲ ಕೂಗ್ತಿ? ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕಳ್ಳ ನಾನಲ್ಲದೆ ಅವನು ಕಳ್ಳನೇ, ತೆಗೆದುಕೊಡು ಅಂತ ಹೇಳಿ ಹೇಳಿದ ಇತಿಹಾಸ ಬಸವಣ್ಣನವರ ವಚನದಲ್ಲಿದೆ. ಆವಾಗ ಆ ಉರಿಲಿಂಗ ಪೆದ್ದಿ ಅಂತಕ್ಕಂಥವ್ರು ದಿನನಿತ್ಯ ಕಳ್ಳತನ ಮಾಡ್ತಕ್ಕಂಥವ್ರು ತನ್ನ ಕಳ್ಳತನ, ಸುಳ್ಳ, ಮೋಸ, ವಂಚನೆ ಎಲ್ಲವನ್ನು ಬಿಟ್ಟು ಬಸವ ಕಲ್ಯಾಣದಲ್ಲಿ ಶರಣರಾಗಿದ್ದಾರೆ, ಏಕಲಿಂಗವಂತರಾಗಿದ್ದಾರೆ. ಏಕಲಿಂಗ ನಿಷ್ಠೆವಂತಲ್ಲಿಂದ ಬದುಕಿ ಅಂತರಂಗ ಬಹಿರಂಗದಲ್ಲಿ ಶುದ್ಧಿಯನ್ನಾಗಿಟ್ಟುಕೊಂಡು ಅವರ ವಚನಗಳು ನೋಡಿದರೆ ನಮಗೆ ಮನಸ್ಸಿಗೆ ರೋಮಾಂಚನವಾಗುತ್ತದೆ. ಹೀಗೆ ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂದರೆ, ಬಸವ ಕಲ್ಯಾಣದಲ್ಲಿ ಈಗ ವೀರಶೈವ ಮತ್ತು ಲಿಂಗಾಯತ, ಹಿಂದೂ ಲಿಂಗಾಯತ ಎರಡೂ ಒಂದೇ, ಎರಡೂ ಒಂದೇ. ಅವಾಗಲೂ ಹೇಳ್ತಾ ಇದ್ರಂತ ಬಸವಣ್ಣವರ ಒಂದು ವಚನ ಇದೆ, ಕಾಗೆ ಕೋಗಿಲ ಎರಡು ಒಂದೇ ಇವೆ ಅಂತ ಹೇಳ್ತಾ ಇದ್ರಂತ. ಹಾಂ, ಕಾಗೆ ಕೋಗಿಲ ಎರಡು ಒಂದೇ ಇರ್ತಾವ? ಕಾಗೆ ಎಂತೆಂಥ ಸ್ಥಳದಲ್ಲಿ ಹೋಗ್ತದೆ ನಿಮಗೆಲ್ಲ ಗೊತ್ತಿದೆಯಲ್ಲ. ಕೋಗಿಲೆ ಎಲ್ಲಿರುತ್ತದೆ? ಕೋಗಿಲು ಶಾಂತ ಪ್ರಶಾಂತ ವಾತಾವರಣದಲ್ಲಿ ಅದರ ಧ್ವನಿ ಕೇಳಿದರೆ ನಮಗೆ ಆನಂದ ಸಿಗುತ್ತದೆ. ಆದ್ದರಿಂದ ಈ ವೀರಶೈವ ಮತ್ತು ಲಿಂಗಾಯತ ಎರಡೂ ಒಂದೇ. ಮೊದಲ ಹಿಂದೂ ಲಿಂಗಾಯತ ಅಂತ ಹೇಳ್ತಾರೆ, ಈಗ ಬಿಟ್ಟಿದ್ದಾರೆ, ಈಗ ಎರಡೂ ಒಂದೇ ಅಂತ ಹೇಳ್ತಾ ಇದ್ರಲ್ಲ. ನೋಡ್ರಿ, ಎರಡೂ ಒಂದೇ ಅಂಥೇಳಿ ಇಡೀ ಭಾರತ ದೇಶದಲ್ಲಿ ಇವಾಗ 6-7 ಧರ್ಮಗಳು ಮಾನ್ಯತೆ ಸಿಕ್ಕಿವೆ. ಅವೆಲ್ಲವುಗಳ ಹೆಸರು ಒಂದೊಂದೇ ಇದೆ. ಸಿಕ್ಕ, ಜೈನ, ಬೌದ್ಧ, ಮುಸ್ಲಿಮ, ಕ್ರೈಸ್ತ, ಹೀಗೆ ಪಾರ್ಸಿ ಎಲ್ಲ ಒಂದೊಂದೇ ಇದೆ. ಹಾಗೆಯೇ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಲಿಂಗ ಆಯತ ಧರ್ಮ. ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿದ ಬಳಿಕ ಅಂಥ ಎಲ್ಲ ವ್ಯಕ್ತಿಗಳು ಲಿಂಗಾಯತರಾಗುತ್ತಾರೆ. ಒಂದು ವೇಳೆ ಲಿಂಗವನ್ನು ಎದೆಯ ಮೇಲೆ ಧರಿಸಿ ಮೂಢನಂಬಿಕೆಗಳು, ಮೂಢ ರೂಢಿಗಳ ಮುಖಾಂತರ ವೈಭವೀಕರಿಸ್ತಕ್ಕಂಥದ್ದು ಏನೆಲ್ಲ ಮಾಡಿದರೆ ಅವರು ಯಾರು ಕೂಡ ಲಿಂಗಾಯತರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಆ ಕಾರಣಕ್ಕಾಗಿ ಬಸವಣ್ಣನವರು ಹೇಳುತ್ತಾರೆ, ಅಂಗದ ಮೇಲೆ ಲಿಂಗ ಸಾಹಿತ್ಯವಾದ ಬಳಿಕ ಸ್ಥಾವರ ದೈವಕ್ಕೆ ಎರಗಲಾಗದೋ, ತನ್ನ ಪುರುಷನ ಬಿಟ್ಟು ಅನ್ಯ ಪುರುಷನ ಸಂಘ ಸಲ್ಲುವುದೇ? ಕರಸ್ಥಳದಲ್ಲಿ ಲಿಂಗವಿದ್ದು ಧರೆಯ ಮೇಲಿನ ಪ್ರತಿಷ್ಠೆಗೆ ಎರಗಿದರೆ ನಾಯಕ ನರಕ ತಪ್ಪದು ಕೂಡಲ ಸಂಗಮ ದೇವ. ಏನಾದರೆ HIV ರೋಗ ಬರುತ್ತದೆ ಎಂದು ಅವಾಗೇ ಹೇಳಿದ್ದಾರೆ 892 ವರ್ಷಗಳಿಂದ. HIV AIDS ರೋಗ. ತನ್ನ ಪುರುಷ ಅಂದರೆ ಲಗ್ನವಾದ ನಂತರ ಗಂಡನಿಗೆ ಹೆಂಡತಿ ಒಬ್ಬಕಿ, ಹೆಂಡತಿಗೆ ಗಂಡ ಒಬ್ಬನೇ ಬೇಕಲ್ಲ. ಎರಡಾದರೆ ಏನು ಹೇಳ್ತಾರೆ ಜನಗಳು? ಈ ಥರ ಮೋಸ ಮಾಡುವುದನ್ನು ಬಿಡಬೇಕಂತ ಹೇಳಿ ವಿನಂತಿಸಿಕೊಳ್ತಾ, ಈ ಬಸವ ಕಲ್ಯಾಣದಲ್ಲಿ ಅನೇಕ ಜನಗಳು ಇವತ್ತು ವಚನಗಳನ್ನು ಓದುತ್ತಿದ್ದಾರೆ. ನಾವು ಎಲ್ಲ ಈ ಬಸವ ಅಭಿಮಾನಿಗಳು, ಜಾತಿ ರಹಿತ ಧರ್ಮವನ್ನು ಕಟ್ಟಿದ್ರಲ್ಲ, ಈ ಬುದ್ಧ, ಬಸವ, ಅಂಬೇಡ್ಕರ್ ಇನ್ನಿತರ ಯಾವುದೇ ಜಾತಿದವರು ಈ ಬಸವ ಕಲ್ಯಾಣದಲ್ಲಿ, ಅದು ಅಕ್ಕ ಮಹಾದೇವಿ ಗ್ರೌಂಡ್ನಲ್ಲಿ ಇಂತಹ ಜಗತ್ತಿಗೆ ಪ್ರಸಿದ್ಧವಾಗಿರ್ತಕ್ಕಂತಹ ಅನುಭವ ಮಂಟಪದ ಸರಳ ತತ್ವ, ತನ್ನ ದೇಹವೇ ತನಗೆ ದೇವಸ್ಥಾನ ಎಂದು ಹೇಳಿಲ್ವಾ ಬಸವಣ್ಣನವರು? ಏನು ಹೇಳಿದ್ದಾರೆ? ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಲಸವಯ್ಯ. ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಜಂಗಮವೆಂದರೆ ವಿಶೇಷ ಯಾವುದೇ ಜಾತಿ ಇಲ್ಲ. ಜಂಗಮವೆಂದರೆ ಜೀವ ಜಗತ್ಯ, ಜೀವಗಳಲ್ಲಿ ಶಿವನನ್ನು ಕಾಣು, ದಯವೇ ಧರ್ಮದ ಮೂಲ ಎಂದು ಒಪ್ಪಿಕೊಳ್ಳು, ಮಾನವರಲ್ಲಿ ಪ್ರೀತಿ ಮಾಡು, ಯಾರಿಗೆ ಹಿಂಸೆ ಮಾಡಬೇಡ, ಯಾರಿಗೆ ಮೋಸ ಮಾಡಬೇಡ. ಇದನ್ನೇ ಹೇಳುತ್ತಲ್ಲ ನಮ್ಮ ಬಸವಣ್ಣನವರ ತತ್ವ. ನಮ್ಮಿಂದ ಅರಿಯಲಾರದೆ ಏನಾದರೂ ಅಜ್ಞಾನದಿಂದ ತಪ್ಪು ಮಾಡ್ಬೋದು, ಆದರೆ ವಚನಗಳ ಮೂಲಕ ನಾವೆಲ್ಲರೂ ಇವತ್ತು ಬದಲಾವಣೆ ಆಗಬೇಕಾಗಿದೆ. ಅದಕ್ಕೆ ಒಂದೇ ಒಂದು ಜಗತ್ತಿನ ಯಾವುದಾದ್ರೂ ಭೂಮಿ ಇದ್ದರೆ ಬಸವ ಕಲ್ಯಾಣ, ಬಸವ ಕಲ್ಯಾಣ, ಬಸವ ಕಲ್ಯಾಣ. ಬಸವಣ್ಣನವರ ಬಿಟ್ಟು ಲಿಂಗಾಯತವಿಲ್ಲ, ಲಿಂಗಾಯತರನ್ನು ಬಿಟ್ಟು ಬಸವಣ್ಣ ಇಲ್ಲವೇ ಇಲ್ಲ. ಆ ಕಾರಣಕ್ಕಾಗಿ ನಾನು ಲಿಂಗ ಆಯತ. ನನ್ನ ಧರ್ಮಗುರು ಜಗಜ್ಯೋತಿ ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರೆಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಈಗ ಮನೆ ಮನೆಗಳಲ್ಲಿ ಜನಗಣತಿ ಸೆನ್ಸಸ್ ಮಾಡಲಿಕ್ಕೆ ಬರ್ತಾ ಇದ್ದಾರಲ್ಲ, ಅದು ಯಾವುದೇ ಒಂದು ಅದು ಇದಕ್ಕೇನೂ ಇಲ್ಲ. ನಾವೆಲ್ಲರೂ ಬಸವಣ್ಣನವರ ತತ್ವ ನಮಗೆ ಎಲ್ಲಕ್ಕ ದೊಡ್ಡ ಸಂಪತ್ತು. ಧರ್ಮದ ಕಾಲಂನಲ್ಲಿ ಲಿಂಗಾಯತ, ಜಾತಿ ಕಾಲಂದಲ್ಲಿ ಲಿಂಗಾಯತ, ಇತರೆ ಕಾಲಂದಲ್ಲಿ ಲಿಂಗಾಯತ. ಇದನ್ನು ಬರೆಸಿದರೆ ನಿಜಕ್ಕೂ ನಾವೆಲ್ಲರೂ ಕೂಡಿ ಮತ್ತೊಮ್ಮೆ ಕಲ್ಯಾಣ ರಾಜ್ಯ ಕಟ್ಟೋಣ. ಬಸವಣ್ಣನವರ ಅನುಭವ ಮಂಟಪದ ಮುಖಾಂತರ ಭಾರತ ದೇಶದಲ್ಲಿ ಎಲ್ಲ ವರ್ಗದವರು ಕೂಡಿ ಬಾಳುವುದಿದೆ. ಆದ್ದರಿಂದ ಈ ಲಿಂಗ ಆಯತ ಎಂಬುದೇನು ಪದ ಇದೆಯಲ್ಲ, ಇದು ಬ್ರಹ್ಮಾಂಡದ ತತ್ವ, ಇದು ನಿರಾಕಾರ ದೇವನ ತತ್ವ. ನಮ್ಮ ಬಸವಣ್ಣನವರ ಅನುಭವ ಮಂಟಪ ತತ್ವದಲ್ಲಿ ಮೂರ್ತಿ ಪೂಜಾ ಇಲ್ಲವೇ ಇಲ್ಲ, ಗುಡಿ ಇಲ್ಲ, ಗುಂಡಾರವಿಲ್ಲ. ಯಾಕೆಂದರೆ ನಾನು ಅಲ್ಲಮಪ್ರಭುರವರ ಒಂದು ವಚನ ಹೇಳ್ತೇನೆ, ಕೇಳಿ. ಕಲ್ಲ ಮನೆಯ ಮಾಡಿ, ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರುಗಳ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನು. ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ. ಸಾಕ್ಷಿ ಬೇಕಾ? ಅಲ್ಲಮ ಪ್ರಭು ಅಂದಿನ ಕಾಲದಲ್ಲಿ ಜಗತ್ತಿನ ಮೊದಲ ಪಾರ್ಲಿಮೆಂಟದ ಅಧ್ಯಕ್ಷ ಬರೆದಿದ್ದಾರೆ ವಚನ. ಕಲ್ಲಿಂದೇ ಒಂದು ಗುಡಿ ಕಟ್ಟಿ ಕಲ್ಲಿನ ಮೂರ್ತಿ ಅಥವಾ ಬಂಗಾರ ಬೆಳ್ಳಿ ಮೂರ್ತಿ ಇಟ್ಟು ಅಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡ್ತೀವಿ ಅಂಥೇಳಿ ಮುಗ್ಧ ಹಳ್ಳಿಗಾಡಿನ ದುಡಿಯೋ ವರ್ಗದವರಿಗೆ ಮೋಸ ಮಾಡ್ತಾಯಿದ್ರಲ್ಲಪ್ಪ. ನಿಮ್ಗೆ ಏನಾದರೂ ಸ್ವಲ್ಪ ಆತ್ಮದಲ್ಲಿ ಏನಾದರೂ ಕಳ್ಕಳಿದೆನಾ ಸಮಾಜದ ಬಗ್ಗೆ? ಪ್ರಾಣ ಪ್ರತಿಷ್ಠೆ ಮಾಡ್ತೀರಿ. ಪ್ರಾಣ ಪ್ರತಿಷ್ಠೆ ಮಾಡಿದಾಗ ಆ ಮೂರ್ತಿ ನಮ್ಮ ಜೊತೆ ಎಂದಾದರೂ ಒಂದಿನಾದ್ರೂ ಮಾತು ನಮ್ಮ ದುಃಖ ಸುಖ ಕೇಳಿದೆನಾ? ನಮ್ಮ ಮನುಷ್ಯರೇ ಕೇಳ್ಬೋದು, ನಮ್ಮ ಕಷ್ಟಕ್ಕೆ ಮನುಷ್ಯರೇ ಬರುತ್ತಾರೆ ಹೊರತಾಗಿ ಈ ಮೂರ್ತಿಗಳು ಯಾವುವು ಬಂದಿಲ್ಲ. ಆ ಕಾರಣಕ್ಕಾಗಿಯೇ ಬಸವಾದಿ ಶರಣರು ಎದೆ ಮೇಲೆ ಇಷ್ಟಲಿಂಗ, ಕೊರಳಲ್ಲಿ ರುದ್ರಾಕ್ಷಿ, ಹಣೆಯ ಮೇಲೆ ವಿಭೂತಿಯನ್ನು ಧರಿಸಿ ಪರಮ ಪತಿವ್ರತೆಗೆ ಗಂಡನೊಬ್ಬ ಎಂದು ಅಪ್ಪಿಕೊಂಡು ಒಪ್ಪಿಕೊಂಡು ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದು ಎಂದು ಹೇಳ್ತಾರಲ್ಲ. ನಾನು ಕೊನೆಯದಾಗಿ ಹೇಳ್ತೀನಿ, ಇವತ್ತು ಭಾರತ ದೇಶದಲ್ಲಿ ಜಾತಿ ಆಧಾರ ಮೇಲೆ, ಧರ್ಮದ ಆಧಾರ ಮೇಲೆ ಈ ಷಡ್ಯಂತ್ರವಾದಿಗಳು, ಈ ಮನುವಾದಿಗಳು, ಈ ಕುತಂತ್ರವಾದಿಗಳು, ಈ ಸ್ವಾರ್ಥಿಗಳಿಂದ ದೇಶ ಹಾಳಾಗಿ ಹೋಗ್ತಾ ಇದೆ. ಯುವಕರೆಲ್ಲರೂ ದಾರಿ ತಪ್ಪಿ ಹೋಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಏನು ಜಾತಿಯ ಜಗಳ ಹೋಗಬೇಕಾದ್ರೆ, ಭೇದ ಭಾವ ಹೋಗಬೇಕಾದ್ರೆ, ಮೇಲು ಕೀಳು ಹೋಗಬೇಕಾದ್ರೆ, ದೇವರು ಧರ್ಮದ ಎಲ್ಲ ಸಮಸ್ಯೆಗಳಿಗೆ ಒಂದೇ ಒಂದು ಈ ಜಗತ್ತಕ್ಕೆ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಿಚಾರಗಳು, ವಚನಗಳೇ ಇವತ್ತು ಎಲ್ಲರಿಗೂ ಬೇಕಾಗಿವೆ. ಆಡುವ ಭಾಷೆ ಕನ್ನಡದಲ್ಲಿ ವಚನಗಳನ್ನು ಬರೆದಿದ್ದಾರೆ. ಈ ಪಟ್ಟಭದ್ರ ಹಿತಾಸಕ್ತಿಗಳು ಏನೆಲ್ಲ ಸುಳ್ಳು ಹೇಳ್ತಾರೆ, ಇದು ಸಂಸ್ಕೃತದಾಗಿದ್ದಿದ್ದು ಕನ್ನಡದಲ್ಲಿ ಬರೆದಿದ್ದಾರೆ, ಅದು ಮಾಡಿದ್ದಾರೆ ಅಂತ ಹೇಳಿ. ಹಾಗಾದರೆ ಸಂಸ್ಕೃತದಲ್ಲಿ ಉಳ್ಳವರು ಶಿವಾಲಯ ಮಾಡುವರು ಅಂಥೇಳಿ ವಚನ ಇದ್ದಿದ್ದಾರೆ. ಆದರೆ 892 ವರ್ಷಗಳಿಂದ ಏನು ಮಾಡಿದ್ರಪ್ಪ? ಯಾಕೆ ಮತ್ತು ಹಾಗಾದರೆ ಇವೆಲ್ಲ ಗುಡಿಗುಂಡಾರಗಳನ್ನು ಕಟ್ಟಿ ಜ್ಯೋತಿಷ್ಯ, ಶಾಸ್ತ್ರ, ಪಂಚಾಂಗ, ಪುರಾಣ ಈ ಸುಳ್ಳು ಗೊಳ್ಳು ಪಳ್ಳು ಹೇಳುವುದರ ಬದಲಾಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪ ಸ್ಥಾಪನೆ ಮಾಡಬೇಕಾಗಿತ್ತಲ್ಲ, ಬಸವ ಮಂಟಪಗಳ ಸ್ಥಾಪನೆ ಮಾಡಬೇಕಾಗಿತ್ತಲ್ಲ. ಈ ಮುಸ್ಲಿಮರಾಗಲಿ, ಈ ಕ್ರೈಸ್ತರಾಗಲಿ, ಈ ಬೇರೆ ಬೇರೆ ಕಾಸ್ಟ್ಗಳೇನು ಆಗಿವೆಲ್ಲ, ಇವು ಯಾವ ಕೂಡ ಇರ್ತಾ ಇರಲಿಲ್ಲ. ಯಾಕೆಂದರೆ ಇತಿಹಾಸವಿದೆ ವಚನಗಳಲ್ಲಿ. ಎಲ್ಲ ವರ್ಗದವರು ಬಸವಣ್ಣನವರ ಕಲ್ಯಾಣಕ್ಕೆ ಬಂದು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ ಲಿಂಗಾಯತರಾಗಿದ್ದ ಇತಿಹಾಸವನ್ನು ನಾನು ತೋರಿಸುತ್ತೇನೆ. ಆದರೆ ಈ ತತ್ವದಿಂದ ಎಲ್ಲರ ಜೀವನ ಪಾವನವಾಗುತ್ತದೆ, ಎಲ್ಲರ ಮನೆಗಳು ಒಂದು ಸುಂದರಮಯವಾಗುತ್ತವೆ. ಬಸವಣ್ಣವರು ಹೇಳಿದಂತೆ ನಮ್ಮ ಅಂಗಳವೇ ವಾರಣಾಸಿ. ನಮಗೆ ಮುಕ್ತಿ ಪಡೆಯಲಿಕ್ಕೆ ಕಾಶಿ ವಾರಣಾಸಿಗೆ ಹೋಗಬೇಕಾಗಿಲ್ಲ, ತೀರ್ಥಕ್ಷೇತ್ರಗಳಿಗೆ ಹೋಗಬೇಕಾಗಿಲ್ಲ, ಧರ್ಮಸ್ಥಳಗಳಿಗೆ ಹೋಗಿ ಸಾಯಬೇಕಾಗಿಲ್ಲ. ಏನು ಇವೆಲ್ಲವೂ ಕೂಡ ಸ್ವಾರ್ಥಿಗಳು ನಿರ್ಮಾಣ ಮಾಡಿದ ಕೇಂದ್ರಗಳಾಗಿವೆ. ನಿಜಕ್ಕೂ ಆ ಎಲ್ಲ ಅರಣ್ಯ ಸಂಪತ್ತು ಹಾಳು ಮಾಡಿರೋದ್ರಿಂದಲೇ ಇವತ್ತು ಅತಿವೃಷ್ಟಿ, ಅನಾವೃಷ್ಟಿ ಆಗ್ತಾ ಇದೆ. ಆದ್ದರಿಂದ ಬಸವ ಕಲ್ಯಾಣದಲ್ಲಿ ದಸರಾ ದರ್ಬಾರ ಮಾಡುವುದರ ಬದಲಾಗಿ, ಈ ವೀರಶೈವ ಲಿಂಗಾಯತ ಎರಡು ಶಬ್ದ ಹೇಳುವುದರ ಬದಲಾಗಿ ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡು ನಾನು ಲಿಂಗ ಆಯತ ಎಂದು ಎಲ್ಲ ಶರಣರು ಹೇಳಿದ್ದಾರಲ್ಲ, ಆ ರೀತಿ ನೀವು ಹೇಳಿ ಮರಣವೇ ಶರಣ ವಿಜಯ ಉತ್ಸವ, ಮರಣವೇ ಮಹಾನವಮಿ ಕಾರ್ಯಕ್ಕೆ ತಾವು ಕೈ ಜೋಡಿಸುತ್ತಿದ್ದಿದ್ದೇ ಆದರೆ ಇವತ್ತ ಇಡೀ ಭಾರತವೇ ಇವತ್ತು ನಮ್ಮ ಬಸವ ಕಲ್ಯಾಣ ಕಡೆ ನೋಡ್ತಾ ಇತ್ತು. ಆ ಕಾರ್ಯದ ಗಂಗಾಂಬಿಕಾ, ಅಕ್ಕ ಗಂಗಾಂಬಿಕಾ ಅವರು ಕಳೆದ 15 ವರ್ಷದಿಂದ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಪ್ರಚಾರ ಮಾಡ್ತಾ ಬಂದಿದ್ದೀವಿ 25 ವರ್ಷಗಳಿಂದ. ಹಿಂದೆ ಏನೂ ನಮಗೆ ಗೊತ್ತಿದ್ದಿಲ್ಲ, 26 ವರ್ಷ ಹಿಂದೆ. ವಚನಗಳನ್ನು ಓದಿದ ಬಳಿಕ ನಮ್ಮ ಜೀವನವೇ ಬದಲಾವಣೆಯಾಗಿದೆ. ಆದ್ದರಿಂದ ಬಸವ ಕಲ್ಯಾಣದಲ್ಲಿ ಶರಣ ವಿಜಯ ಉತ್ಸವ ಇದನ್ನೇ ನಡೆಯಬೇಕು ಹೊರತಾಗಿ ಈ ಜನರಿಗೆ ಒಂದು ಸುಳ್ಳು ದಾರಿಗೆ ಕೊಂಡೊಯ್ತಕ್ಕಂಥದ್ದು ಮಾಡಬಾರದಪ್ಪ ಅಂಥೇಳಿ ನಾನು ವಿನಂತಿಸಿಕೊಳ್ತಾ, ಬಸವ ಭೂಮಿ ಮೇಲೆ ಆ ಬಸವಾದಿ ಶರಣರ ಮುಂದೆ ನಾವು ಯಾರು ಕೂಡ ಒಂದು ಕೂದಲು ಎಳೆನೂ ಕೂಡ ದೊಡ್ಡವರಲ್ಲ. ನಮ್ಮ ಜೀವನ ಏನೋ ನಮ್ಮದು ಅಜ್ಞಾನವನ್ನು ಕಳೆದುಕೊಳ್ಳುವ ಸಲುವಾಗಿ ಬಸವಣ್ಣವರು ಹೇಳಿದಂತೆ ಮಂಡೆ ಮಾಸಿದರೆ ಮಹಾಮಜ್ಜನ ಮಾಡುವುದು, ವಸ್ತ್ರ ಮಾಸಿದರೆ ಮಡಿವಾಳರಿಗಿಕ್ಕುವುದು, ಈ ಮನದ ಮೈಲಿಗೆ ತೊಳೆದುಕೊಳ್ಳಬೇಕಾದರೆ ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವ ಮಾಡುವುದು. ಗಂಗಾ ನದಿಗೆ ಹೋಗಿ ಮುಳುಗಿದರೆ ಏನಾಗಲ್ಲ, ಹೊರಗಿನ ಮೈಲ ಹೋಗ್ಬೋದು. ಉಲ್ಟಾ ಗಂಗಾ ನದಿ ನೀರು ಹಾಳು ಮಾಡಿ ಅಲ್ಲಿ ಎಷ್ಟೋ ಜನ ಸತ್ತಿದ್ದಾರೆ. ಆದ್ದರಿಂದ ಬಸವ ಕಲ್ಯಾಣ ಅಂದರೆ ಮನದ ಮೈಲಿಗೆ ತೊಳೆದುಕೊಳ್ಳುವ ಕೇಂದ್ರ ಇದು. ಆ ಕಾರಣಕ್ಕಾಗಿ ಬನ್ನಿರಪ್ಪ, ಬಸವಣ್ಣನವ್ರಿಗೆ ಶರಣಾಗಿ ಬನ್ನಿರಿ. ಬಸವಣ್ಣನವರನ್ನು ಧರ್ಮಗುರು ಅಂತ ಇವಾಗಲೇ ಬೇಗ ಬೇಗ ಒಪ್ಕೊಳ್ಳ್ರಿ. ಯಾಕಂದರೆ ಬಸವ ಸಂಸ್ಕೃತಿ ಅಭಿಯಾನ ಇಡೀ ಕರ್ನಾಟಕ ರಾಜ್ಯದಂತ ಎಲ್ಲ ಕಡೆ ಜನರು ಬಹಳ ಬೆಂಬಲ ನೀಡಿದ್ದಾರೆ. ಇಡೀ ಜಗತ್ತೇ ಬಸವಮಯವಾಗಲಿದೆ. ಇನ್ನು ಮುಂದೆ ಲಿಂಗಾಯತ ರಾಷ್ಟ್ರವಾಗಲಿದೆ. ಅದು ಬಸವ ರಾಷ್ಟ್ರ. ಬಸವಣ್ಣನವರ ಹೆಸರ ಮೇಲೆ ಲಿಂಗಾಯತ ರಾಷ್ಟ್ರ ಗ್ಯಾರಂಟಿ ಆಗಲಿದೆ, ಇವತ್ತಿಲ್ಲ ನಾಳೆ. ಒಂದು ವೇಳೆ ತಾವೆಲ್ಲರೂ ಪಟ್ಟಭದ್ರ ಹಿತಾಸಕ್ತಿಗಳು ಇದಕ್ಕೆ ತಡೆಗಟ್ಟಲು ಹೋದರೆ ನಮ್ಮ ದೇಶ ಹಾಳಾಗಿ ಹೋಗುತ್ತದೆ, ಮತ್ತು ದೇಶದ್ರೋಹಿಯ ಪಟ್ಟವನ್ನು ಕಟ್ಟಿಕೊಳ್ಳಬೇಕಾಗುತ್ತದೆ ಅಂತ ಹೇಳ್ತಾ, ಈ ಬಸವಣ್ಣನ ನಾಡಿನಲ್ಲಿ ದಸರಾ ದರ್ಬಾರ ಮಾಡಿದ್ದು ಬಸವಣ್ಣನವರ ಭಾವಚಿತ್ರಗಳನ್ನು ಹಾಕಿಕೊಂಡು ಬಸವಣ್ಣನವರ ತತ್ವದ ವಿರುದ್ಧವಾಗಿ ಮಾಡ್ತಕ್ಕಂಥದ್ದು ಏನು ಮಾಡಿ ನಡೀತಾ ಇದೆಯಲ್ಲ, ಇದು ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಂಡಿರಿ, ಅವರೆಲ್ಲರಲ್ಲ ಅಲ್ಲಿ ಒಂದು ಕಳಕಳಿಯ ವಿನಂತಿ ಏನಪ್ಪ ಅಂದರೆ, ನಾನು ಯಾರ ಬಗ್ಗೆ ಇದು ಮಾಡ್ತಾ ಇಲ್ಲ, ತಾವೆಲ್ಲರೂ ಬದಲಾವಣೆ ಆಗಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ದಸರಾ ದರ್ಬಾರ ಮಾಡಿದ್ದು ಸರಿನಾ, ಬಸವ ಕಲ್ಯಾಣದಲ್ಲಿ ಸರಿನಾ ಅಥವಾ ತಪ್ಪ ಎಂಬುದು ದಯಮಾಡಿ ಬರೀರಿ. ಬರೆದು ಆ ದಸರಾ ದರ್ಬಾರ ಮಾಡಿದವರಿಗೆಲ್ಲರಿಗೂ ಒಂದು ನಾವೆಲ್ಲರೂ ಒಂದು ವಿನಂತಿ ಮಾಡಿಕೊಳ್ಳೋಣ. ಮುಂದಿನ ಸಲ ದಸರಾ ದರ್ಬಾರ ಮಾಡಬೇಡಿರಣ್ಣ. ಶರಣ ವಿಜಯೋತ್ಸವ, ಮರಣವೇ ಮಹಾನವಮಿ, ಬಸವಾದಿ ಶರಣರನ್ನು ಅಂದು 12ನೇ ಶತಮಾನದಲ್ಲಿ ಆ ವಚನಗಳನ್ನು ಸುಟ್ಟವರು ಯಾರು? ಶರಣರ ಹತ್ಯೆ ಮಾಡಿದವರು ಯಾರು? ಅಂತಹ ಒಂದು ತ್ಯಾಗ ಬಲಿದಾನ ಮಾಡಿದರೂ ಕೂಡ ಅವರು ಜೀವವನ್ನು ತ್ಯಾಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಶ್ರೀ ಗುರು ಬಸವಲಿಂಗಾಯ ನಮಃ, ನಾವು ತಪ್ಪೇ ಮಾಡಿಲ್ಲ, ನಮ್ಮ ಜೀವ ಹೋದರೆ ಪರವಾಗಿಲ್ಲ, ನಮ್ಮ ಪ್ರಾಣ ಹೋದರೆ ಪರವಾಗಿಲ್ಲ, ನಾವು ತಪ್ಪು ಮಾಡಿಲ್ಲ ಎಂದು ಮಧುವರಸ, ಹರಳಯ್ಯ ಅವರ ಮಗ ಶೀಲವಂತ ಇವರೆಲ್ಲರೂ ಎಲ್ಲರಿಗೆ ಆನೆ ಕಾಲಿ ಕಟ್ಟಿಗೆ ಎಳೆದಿದ್ದಾರೆ. ಇವತ್ತು ಮತ್ತೆ ಬಸವ ಕಲ್ಯಾಣದಲ್ಲಿ ಆನೆಯನ್ನು ತರಿಸಿಕೊಂಡು ಬಸವಾದಿ ಶರಣರ ವಚನ ಗ್ರಂಥಗಳನ್ನು ವೈಭವೀಕರಣ ಮೆರೆಸಬೇಕಾಗಿತ್ತು. ನಿಮಗೆ ಎಲ್ಲರೂ ನಾವು ಜೈ ಜೈಕಾರ ಹಾಕ್ತಾ ಇದ್ದೀವಿ. ನೀವೆಲ್ಲ ಕೂಡ ಇಂತಹ ಒಂದು ಈ ಸೂರ್ಯನ ಬೆಳಕಿನ ಮುಂದೆ ನನ್ನದೊಂದು ದೀಪ ಹಚ್ತೀನಿ ಅಂದರೆ ಆ ಬೆಳಕು ಜಗತ್ತಿಗೆ ಮುಟ್ಟುವುದಿಲ್ಲ ಅಣ್ಣ, ಅಲ್ಲೇ ಮೂಲೆಯಲ್ಲಿರುತ್ತದೆ ಬೆಳಕು. ಸೂರ್ಯನ ಅಂದರೆ ಬೆಳಕಂದರೆ ಬಸವಣ್ಣ, ಬಸವ ಅಂದರೆ ಸೂರ್ಯನ ಬೆಳಕು. ವಚನಗಳೇ ನಮಗೆ ಜೀವನಕ್ಕೆ ದಾರಿದೀಪ ಆಗಿವೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಶರಣರ ಸ್ಥಳಗಳಲ್ಲಿ ಯಾವುದೇ ಮೂಢ ರೂಢಿ ಯಾರೂ ಕೂಡ ಮಾಡಬಾರದು ಎಂದು ಮತ್ತೆ ಈ ರಾಜಕಾರಣಿಗಳವರನ್ನು ಕರೆಸಿಕೊಂಡು ಈ ಏನು ಬಸವ ಅನುಭವ ಮಂಟಪದ ತತ್ವದ ವಿರುದ್ಧವಾಗಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ರಾಜಕಾರಣಿಗಳನ್ನು ಸಪೋರ್ಟ್ ತಗೊಂಡು ಆ ರಾಜಕಾರಣಿಗಳಲ್ಲಿ ಕೂಡ ವಿನಂತಿ ಮಾಡಿಕೊಳ್ತೀನಿ ಅಣ್ಣ, ನೀವೆಲ್ಲರೂ ಕೂಡ ಬದಲಾವಣೆ ಆಗಿರಿ, ಅವ್ರಿಗೆ ತಿಳಿಸಿ ಹೇಳ್ರಿ ಸ್ವಲ್ಪ. ಕಾಶ್ಮೀರದ ರಾಜ ಅಂತ ರಾಜ ಅಂತ ಬಸವಣ್ಣನವರು ಧರ್ಮಗುರು ಅಂತ ಒಪ್ಪಿಕೊಂಡು ಇತಿಹಾಸ ಇದ್ದ. ಈ ಮೋಳಿಕೇರದಲ್ಲಿ ಕಾಶ್ಮೀರದ ರಾಜನ ಗವಿ ಇದೆ ನೋಡಿ. ಅವರು ತನ್ನ ರಾಜುಟ್ಗೆಯನ್ನೇ ಬಿಟ್ಟು ಬಂದಿದ್ರು ಬಸವಣ್ಣ ತತ್ವ ನಂಬಿ. ಇಲ್ಲಿ ಸಿಕ್ಕಷ್ಟು ಆನಂದ ಆ ಬಂಗಾರದ ಕುರ್ಚಿ ಮೇಲೆ ಸಿಕ್ಕಿಲ್ಲ, ಆ ಬಂಗಾರದ ತಾಟಿಯಲ್ಲಿ ಊಟ ಮಾಡಿ ಅಲ್ಲಿ ಸಿಕ್ಕಿಲ್ಲಪ್ಪ ಅಂಥೇಳಿ ಅಲ್ಲಿ ಮೋಳಿಕೇರದಾಗಲ್ಲಿ ಗವಿ ಮೇಲೆ ಮತ್ತೆ ಗುಡಿ ಕಟ್ಟಿದ್ದಾರೆ ಅವರು. ಈ ಬಸವಣ್ಣನವರ ತತ್ವ, ನಾನು ಎಲ್ಲಿ ಬೇಕಾದಲ್ಲಿ ಕರೆಸಿ ನಾನು ಹೇಳ್ತೀನಿ ವಚನಗಳ ಆಧಾರ ಮೇಲೆ. ಇದು ಲಿಂಗಾಯತ ಧರ್ಮದ ತತ್ವ, ಗುಡಿಗುಂಡಾರಗಳ ತತ್ವ ಅಲ್ಲ. ಇದು ಅನುಭವ ಮಂಟಪದ ತತ್ವ. ಬಸವ ಕಲ್ಯಾಣದ ನೂತನ ಅನುಭವ ಮಂಟಪ ಏನು ಕಟ್ಟಲ್ಪಡ್ತಾ ಇದೆಯಲ್ಲ, ಇದೇ ಥರ ತಮ್ಮ ತಮ್ಮ ಗ್ರಾಮಗಳಲ್ಲಿ ಕೂಡ ಸಣ್ಣ ಸಣ್ಣ ಒಂದು ಅನುಭವ ಮಂಟಪಗಳು, ಬಸವ ಮಂಟಪಗಳು ಕಟ್ಟಿಕೊಂಡು ಇಂಥ ವಚನಗಳ ಚಿಂತನೆ ಮಾಡಬೇಕಾಗಿತ್ತು, ಎಲ್ಲರೂ ಮಾಡಿಸಬೇಕಾಗಿತ್ತು. ಆದರೆ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ತಮ್ಮನ್ನೇ ಮೆರಿತಕ್ಕಂಥದ್ದು ಮಾಡಿದಾರಲ್ಲ. ಇನ್ನೊಂದು ವಚನ ಹೇಳಿ ನಾನು ನನ್ನ ವಿಚಾರ ಮುಗಿಸುತ್ತೇನೆ. ಬಸವಣ್ಣನವರ ವಚನ. ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಪುರಾಣದ ಹಿರಿಯರು, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ ನಿಮ್ಮ ಮೆರೆದುದಿಲ್ಲ. ತಮ್ಮ ಮರೆತು ನಿಮ್ಮ ಮೆರೆದರೆ ಕೂಡಿಕೊಂಡಿರುವನು ನಮ್ಮ ಕೂಡಲ ಸಂಗಮ ದೇವ. ಗೊತ್ತಾಗೋದಿಲ್ಲವ ಈ ವಚನ? ನಮ್ಮ ಶರಣರು ಗುಡಿಗುಂಡಾರಗಳನ್ನು ಕಟ್ಟಿ ಜಾತ್ರೆಗಳ ಮೂಲಕ ಜನರನ್ನ ಅಜ್ಞಾನದಲ್ಲಿಟ್ಟಿಲ್ಲ. ಅವರು ನಾಳಿನ ಸಲುವಾಗಿ ಒಂದು ನಯ ಪೈಸ ತನು ಮನ ಧನ ಎಲ್ಲವೂ ತ್ಯಾಗ ಮಾಡಿದ್ದಾರೆ. ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ ಇವೆಲ್ಲ ಸುಳ್ಳು ಗೊಳ್ಳು ಪಳ್ಳು ಕಿತ್ತಿ ಕಸದ ತೊಟ್ಟಿಯಲ್ಲಿ ಹಾಕಿದ್ದಾರೆ ನಮ್ಮ ಬಸವಾದಿ ಶರಣರು. ಆದ್ದರಿಂದ ಅಂತರಂಗದ ದೇವನನ್ನು ತಿಳಿಸಿದ್ದಾರೆ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ತತ್ವವನ್ನು ತಿಳಿಸಬೇಕಾಗಿತ್ತಲ್ಲ ಈ ಬಸವ ಕಲ್ಯಾಣದಲ್ಲಿ. ಆದರೆ ಇನ್ನು ಮುಂದಾದರೂ ತಮ್ಮ ತಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳುತ್ತೀರಿ ಎಂದು ನಾವು ಒಂದು ವಿಶ್ವಾಸ ನಮಗಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಈ ಭಾರತ ದೇಶದಲ್ಲಿರ್ತಕ್ಕಂಥ, ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಒಂದು ರಾಜಕಾರಣಿಗಳು, ಈ ಧರ್ಮದ ಗುರುಗಳೆನಿಸಿಕೊಂಡವರು ತಾವೆಲ್ಲರೂ ಕೂಡ ಬಸವಣ್ಣನವರ ತತ್ವಕ್ಕೆ, ಈ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಬಹಳಷ್ಟು ಸ್ವಾಮೀಜಿಗಳು ಕೈ ಜೋಡಿಸಿದ್ದಾರೆ. ಒಂದು ತಿಂಗಳ ಪರ್ಯಂತ ಪಾಪ ಅವರೆಲ್ಲರೂ ಅಲ್ಲಿ ತೊಡಗಿದರೆ ನಮ್ಮ ಬಸವ ಕಲ್ಯಾಣದಲ್ಲಿ ಈ ಥರ ನಡೀತಾ ಇದೆ. ಇದಕ್ಕೆ ನಮಗೆ ಬಹಳ ಒಂಥರ ಮನಸ್ಸಿಗೆ ನೋವಾಗಿರೋದ್ರಿಂದ ನಾವು ಈ ವಚನ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳುತ್ತಾ, ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ ಆದರೆ, ನಿಮ್ಮ ಹೃದಯಕ್ಕೆ ತಟ್ಟಿದೆ ಆದರೆ, ನೀವು ವಚನಗಳನ್ನು ಓದಿಲ್ಲ, ಕೆಲವರು ಓದಿಲ್ಲ ಅಂದಾದರೆ ಓದಿರಣ್ಣ, ಓದಿ ನನ್ನ ಹಾಗೆ ನೀವು ಕೂಡ ಬದಲಾವಣೆ ಆಗಿರಿ. ನಿಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ಒಳ್ಳೆಯದಾಗುತ್ತದೆ, ಕಲ್ಯಾಣವಾಗುತ್ತದೆ, ನಿಮ್ಮ ಅಂಗಳವೇ ವಾರಣಾಸಿಯಾಗುತ್ತದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಕೊನೆಯದಾಗಿ 150 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾರಲ್ಲ, ಪ್ರತಿಯೊಬ್ಬರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಮಾಡಿದ್ದೇ ಆದರೆ ತಾವು ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗುತ್ತೀರಿ.
ರಾಷ್ಟ್ರಭಕ್ತರಾಗುತ್ತೀರಿ. ನಮ್ಮ ದೇಶದಲ್ಲಿರ್ತಕ್ಕಂತಹ ಯುವಕರೆಲ್ಲ ಒಂದು ಸಜ್ಜನ ಮಾರ್ಗಕ್ಕೆ ಬರ್ತಾರೆ. ಮತ್ತು ಇಲ್ಲಿ ಬೇಡುವವರಿಲ್ಲದೆ ಬಡವನಾದೇನೆ ಅಂತೇಳಿ ಬಸವಣ್ಣ ಅವತ್ತು ಬರೆದಿದ್ದಾರಲ್ಲ, ಎಲ್ಲರೂ ಭಿಕ್ಷುಕರಾಗಿದ್ದಾರೆ. ಯಾರು ದುಡ್ಡು ಕೊಟ್ಟರೋ ಅವ್ರ ಕಡೆ ಹೋಗ್ತಾ ಇದ್ದಾರೆ. ಓಟಿಗಾಗಿ ಏನು ಬೇಕಾದ್ರೂ ಮಾಡ್ತಕ್ಕಂಥವ್ರು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಇದೆಲ್ಲ ಬಿಡಬೇಕು. ಅದು ನೀವು ಹೊರಗಡೆ ಏನಾದರೂ ಮಾಡಿ, ಆದರೆ ಬಸವಣ್ಣ ನಾಡಿನಲ್ಲಿ ಇದೆಲ್ಲ ಮಾಡೋದು ತಪ್ಪಿದೆ. ಈ ಬಸವ ಕಲ್ಯಾಣವೇ ಇಡೀ ಜಗತ್ತಿಗೆ ಒಂದು ಜ್ಞಾನದ ಬೆಳಕನ್ನು ನೀಡ್ತಕ್ಕಂಥ ಸಮಾನತೆಯ ನಾಡು ಬಸವ ನಾಡು ಇರುವುದರಿಂದ ನಾವು ಈ ಬಸವ ಕಲ್ಯಾಣದಲ್ಲಿ ಯಾವುದೇ ಮೂಲೆಯಲ್ಲಿ ಮುಂದಿನ ಸಲ ಅಜ್ಞಾನದ ಕಸವನ್ನು ಹಾಕಲು ಬರಬೇಡಿರಣ್ಣ ಎಂದು ನಾನು ಹೃದಯಪೂರ್ವಕ ಎಲ್ಲ ಬಸವ ಅಭಿಮಾನಿಗಳ ಪರವಾಗಿ, ಅಂಬೇಡ್ಕರ್ ಅವರು ಕೂಡ 22 ಪ್ರತಿಜ್ಞೆಯನ್ನು ಬರೆದಿದ್ದಾರೆ. ಆ ಎಲ್ಲ 22 ಪ್ರತಿಜ್ಞೆಗಳು ಬಸವಣ್ಣನವರ ವಚನಗಳಿಂದ ಬರೆದಿದ್ದಾರೆ. ಅವರು ಕೂಡ ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡ್ತಕ್ಕಂಥ ಮನಸ್ಸಿದ್ದರೂ ಕೂಡ ಈ 892 ವರ್ಷ ಕಳೆದರೂ ಕೂಡ ಇವಾಗಲೇ ಜನಕ್ಕೆ ಮುಟ್ಟಲಾರದಂತೆ ಮಾಡ್ತಾ ಕಾರ್ಯ ಮಾಡ್ತಾ ಇದ್ದೀರಿ. ಆವಾಗ ಎಷ್ಟು ಮಾಡೋಕ್ಕಿಲ್ಲ ರಾಜರ ಆಡಳಿತದಾಗ. ಇಲ್ಲಿ ಹೋದ್ರೆ ಅಂಬೇಡ್ಕರ್ ಅವರು ಲಿಂಗಾಯತ ಧರ್ಮ ಸ್ವೀಕಾರ ಮಾಡ್ತಾ ಇದ್ರಣ್ಣ ಅಂತ ಅಂಬೇಡ್ಕರ್ ಅವರನ್ನು ಈ ಎಲ್ಲ ವಿಚಾರಗಳನ್ನು ನಾವೆಲ್ಲರೂ ಗ್ರಂಥಗಳನ್ನು ಓದೋಣ, ಅರ್ಥ ಮಾಡಿಕೊಳ್ಳೋಣ. ಅಜ್ಞಾನದಿಂದ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ. ಇಂಥ ಬಸವ ಕಲ್ಯಾಣ ಇವತ್ತು ಬೇರೆ ದೇಶಗಳಲ್ಲಿ ಮನುಷ್ಯ ಮನುಷ್ಯರನ್ನು ಕೊಲ್ತಾ ಇದ್ದಾರೆ. ಪಾಪ ಸಣ್ಣ ಸಣ್ಣ ಮಕ್ಕಳು ಸಾಯ್ತಾ ಇದ್ದಾವೆ. ಆ ಕಡೆ ಇಸ್ರೇಲ, ಅದು ಗಾಜಾ ಪಟ್ಟಿ, ಈ ಕಡೆ ಆ ಕಡೆ. ಈ ನಿಮ್ಮ ರಾಜರ ಆಡಳಿತ ಎಲ್ಲ ಬಿಟ್ಕೊಡ್ರಿ. ಇದು ಪ್ರಜಾಪ್ರಭುತ್ವ ಇದೆ. ಇಲ್ಲಿ ಪ್ರಜರ ಜೊತೆ ಪ್ರಜರಾಗಿ ಬದುಕಬೇಕಾಗುತ್ತದೆ ಏನು ಎಂದು ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಸವನಾಡು, ಶರಣರ ನಾಡು, ಅನುಭವ ಮಂಟಪ ಭೂಮಿಲಿಂದ ಬಾಗಿದ ತಲೆ ಮುಗಿದ ಕೈಲಿಂದ ತಮ್ಮೆಲ್ಲರಿಗೂ ಶರಣು.